ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಭಾಗ್ಯ ಮತ್ತೆ ಆದಿಯ ಒಂದು ಸಂಬಂಧದ ಬಗ್ಗೆ ಮಾತನಾಡಿದಂಥ ತಾಂಡವ್ಗೆ ನಿಜಕ್ಕೂ ಕೂಡ ಕೇಡು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ನಡುವೆ ಇರ್ತಕ್ಕಂಥ ಒಂದು ಒಳ್ಳೆ ಸಂಬಂಧ, ಒಳ್ಳೆ ಗೆಳೆತನವನ್ನು ನೋಡ್ದಂಥ ಕುಸುಮ ಅವ್ರಿಗೆ ಮೊದಲಿಂದ ಕೂಡ ಆಸೆ ಇದೆ, ಇಲ್ಲಿ ನನ್ನ ಭಾಗ್ಯನ ಆದೀಶ್ವರ್ ಜೊತೆ ಮದುವೆ ಮಾಡಿಸ್ಬೇಕು ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕುಸುಮ ಅವರು ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ಹೊರಗಡೆ ಹೋಗ್ಬೇಕಿದ್ರೆ ಒಂದ್ ನಿಮಿಷ ಮಾತಾಡ್ಬೇಕು ಬಾ ಆದಿ ಅಂತ ಹೇಳಿ ಕರೀತಾರೆ. ಈ ಕಡೆ ಏನ್ ಗೆಳತಿ ಅಂತ ಹೇಳಿ ಹೋದಂತಹ ಆದಿಯನ್ನ ಈ ಕಡೆ ನನ್ನ ಎರಡು ಬೆರಳುಗಳಲ್ಲಿ ಒಂದು ಬೆರಳು ಮುಟ್ಟು ಅಂತ ಹೇಳ್ತಾರೆ. Because ಒಂದು ಬೆರಳು ಆದಿ ಜೊತೆ ಈಗಲೇ ಮಾತಾಡಬೇಕು ಅಂತ, ಇನ್ನೊಂದು ಬೆರಳು ಈಗಲೇ ಮಾತಾಡೋದು ಬೇಡ ಅಂತ ಹೇಳಿ ಅನ್ಕೊಂಡಿರ್ತಾರೆ ಕುಸುಮ ಅವರು. ಆದ್ರೆ ಇಲ್ಲಿ ಆದಿ ಅವರು ಬೆರಳು ಮುಟ್ತಿದ್ದಾಗೆ ಬೇಡ ಅನ್ನೋದು ಬರುತ್ತೆ. ಅದು ಸ್ವಲ್ಪ ಕೂಡ ಕುಸುಮ ಅವ್ರಿಗೆ ಇಷ್ಟ ಆಗೋದಿಲ್ಲ. ಯಾಕೆ ಈ ಬೆರಳು ಮುಟ್ತೆ ಅಂತ ಹೇಳಿ ಮತ್ತೆ ಅನ್ಕೊಂಡಿದ್ದೆ, ಮತ್ತೆ ಬೆರಳು ಮುಟ್ಟು ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಮತ್ತೆ ಬೇಡ ಅನ್ನೋ ಬೆರಳನ್ನೇ ಆದಿ ಮುಟ್ಟಕ್ಕೆ ಹೋಗ್ತದಾಗೆ ನೋಡು ನೋಡು ಅದೆಲ್ಲ ಮುಟ್ಬೇಕಾಗಿರೋದು ನೀನು ಇದು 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 ಅಂತ ಹೇಳಿ ತನಗೆ ಯಾವ ಬೆರಳು ಮುಟ್ಟಬೇಕು ಅನ್ನೋ ವಿರುದ್ಧ ಕುಸುಮ ಅವ್ರಿಗೆ ಅದೇ ಬೆರಳನ್ನ ಮುಟ್ಟಿಸ್ಕೊಳ್ಳೋಕೆ ಮುಂದಾಗ್ತಾರೆ. ಈ ಕಡೆ ಆದಿ ಏನಿದು ಗೆಳತಿ, ನಿಮ್ಗೇನೋ ಹೇಳಬೇಕು ಅನಿಸ್ತದೆ, ಅದಕ್ಕೆ ಅದೇ ಬೆರಳು ಮುಟ್ಟಬೇಕು ಅಂತ ಆಸೆ ಪಡ್ತಿದ್ರ, ಏನು ಹೇಳಬೇಕು ಅನ್ನೋದನ್ನ ಈಗಲೇ ಹೇಳಿ ಅಂತ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗೋದಿಲ್ಲ, ಅದು ಅದು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಇಲ್ಲಿ ಭಾಗ್ಯ ಬಂದದ, ಆದಿ ಅವರೇ ಪ್ರಸಾದ ಕೊಡೋಕೆ ತಡವಾಯ್ತು, ಬನ್ನಿ ಹೋಗೋಣ ಅಂತ ಹೇಳಿದಾಗ, ಸರಿ ಆದಿ ನೀನೀಗ ಹೊರಡು, ನಾನು ಸಂಜೆ ಬಂದ್ಮೇಲೆ ಹೇಳ್ತೀನಿ ಫ್ರೆಂಡು ಅಂತ ಹೇಳಿ ಕುಸುಮ ಅವರು ಆದಿ ಮತ್ತೆ ಭಾಗ್ಯನ ಕಳಿಸ್ತಾರೆ. ಇಬ್ರು ಕೂಡ ಆ ಒಂದು ಕ್ಯಾರಿಯರನ್ನ ಇಟ್ಕೊಂಡದ್ದೇ TVS ಅಲ್ಲಿ ಹೋಗೋದನ್ನ ನೋಡ್ದಂತ ಕುಸುಮ ಅವರಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಇವರಿಬ್ರದ್ದು ಒಂದು ಒಳ್ಳೆ ಈಡು ಜೋಡು ಅಂತ ಹೇಳಿ. ಇತ್ತ ಕಡೆ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ದೇವಸ್ಥಾನಕ್ಕೆ ಪ್ರಸಾದ ಕೊಡ್ಲಿಕ್ಕೆ ಅಂತ ಹೋಗ್ತಾರೆ. ಅದ್ರ ನಡುವೆ ತಾಂಡವ್ ಹಾದಿಯಲ್ಲಿ ಬರ್ತಿದ್ದಾರೆ. ರಸ್ತೆಯಲ್ಲಿ ಬರ್ಬೇಕಿದ್ರೆ ನಿಜಕ್ಕೂ ಹಾದಿಗೆ ತಾಂಡವ್ಗೆ ಸುಸ್ತಾಗ್ತದೆ. ಯಾಕಂದ್ರೆ ಇಲ್ಲಿ ತಾಂಡವ್ ಯಾವಾಗ್ಲೂ ಕಾರಲ್ಲಿ ಜುಮ್ ಅಂತ ಹೋಗ್ತಾ ಇದ್ರು, ಆದ್ರೆ ಇವತ್ತು ಕಾಲ್ನಡಿಗೆಯಲ್ಲಿ ಬರ್ತಿದ್ದಾರೆ. ಅದಕ್ಕೆ ಕಾರಣ ಬ್ಯಾಂಕ್ ಬ್ಯಾಲೆನ್ಸ್. ಈ ಕಡೆ ಕೆಲಸ ಇಲ್ಲದೆ ಇರ್ತಕ್ಕಂಥ ತಾಂಡವ್ ಇವತ್ತು ಒಂದೊಂದು ರೂಪಾಯಿಗೂ ಕೂಡ ಲೆಕ್ಕ ಹಾಕಬೇಕಾಗಿದೆ. ಪೆಟ್ರೋಲ್ಗೆ ಡೀಸೆಲ್ಗೆ ಅಂತ ಒಂದಷ್ಟು ದುಡ್ಡನ್ನ ಎತ್ತಿಟ್ಟಿರೋದ್ರಿಂದ ಈ ಕಡೆ ಕಾರಲ್ಲಿ ಏನಾದರೂ ಹೋದ್ರೆ ಖಂಡಿತ ಪೆಟ್ರೋಲ್ ಡೀಸೆಲ್ಗೆ ಖರ್ಚಾಗ್ಬಿಡತ್ತೆ. ಆಮೇಲೆ ಏನು ಮಾಡಲಿ ನಾನು, ಅದಕ್ಕೋಸ್ಕರ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಒಂದು ಬಿಸಿಲಲ್ಲಿ ಕಾಲ್ನಡಿಗೆಯಲ್ಲಿ ಬರ್ತಿದ್ದಾರೆ. ಈ ಕಡೆ ಹೊಟ್ಟೆ ಹಸುವಾಗತ್ತೆ, ಒಂದು ಸಿಂಪಲ್ ಹೋಟೆಲ್ಗೂ ಹೋಗಿ ತಾಂಡವ್ಗೆ ತಿನ್ನೋಕ್ಕಾಗ್ತಿಲ್ಲ. ಈ ಹೋಟೆಲ್ಗೆ ಹೋದ್ರೆ ಸ್ವಲ್ಪ ಕಾಸ್ಟ್ಲಿ ಆಗ್ಬೋದೇನೋ ಅಂತ ಯೋಚನೆ ಮಾಡುವಷ್ಟರ ಮಟ್ಟಿಗೆ ಇಲ್ಲಿ ತಾಂಡವ್ ಪರಿಸ್ಥಿತಿ ಆಗ್ಬಿಟ್ಟಿದೆ. ಕಾರ್ಡ್ ಕೂಡ ಇಲ್ಲ, ಯಾಕಂದ್ರೆ ಇಲ್ಲಿ Shreshta ಎಲ್ಲ ಕಾರ್ಡನ್ನ ಎತ್ಕೊಂಡು ಹೋಗ್ಬಿಡ್ತಾಳೆ. ಈ ಕಡೆ ಅದೇ ಒಂದು ಹೋಟೆಲ್ ಎದುರುಗಡೆ ಇನ್ನೊಂದು ಪೆಟ್ಟಿ ಅಂಗಡಿ ಇರತ್ತೆ. ಆ ಒಂದು ಪೆಟ್ಟಿ ಅಂಗಡಿಗೆ ಹೋಗ್ತಾರೆ. ಅಲ್ಲೂ ಕೂಡ ಇಲ್ಲಿ ತಾಂಡವ್ಗೆ ತಿನ್ನೋಕೆ ಆಗ್ತಾ ಇಲ್ಲ. ಅದರ ನಡುವೆ ಯಾರೋ ಕಾಲ್ ಮಾಡ್ತಾರೆ. ಅಯ್ಯೋ ನನ್ನ ಭೇಟಿ ಮಾಡ್ತೀನಿ ಅಂತ ಅನ್ಕೊಂಡಿದ್ನಲ್ಲ, ಮರ್ತೆ ಹೋಯ್ತಲ್ಲ ಅನ್ಕೊಂಡಿದ್ದೆ, ಸಾರಿ ಮರ್ತು ಹೋಯ್ತು, ಇದೇ ಒಂದು ಲೊಕೇಶನ್ಗೆ ಬಂದ್ಬಿಡಿ ಅಂತ ಒಂದು ಲೊಕೇಶನ್ನ ಕಳಿಸ್ತಾರೆ ತಾಂಡವ್. ತದನಂತರ ಈ ಕಡೆ ತಾಂಡವ್ಗೆ ಹೊಟ್ಟೆ ಹಸುವಾಗ್ತದೆ, ಏನಪ್ಪಾ ಮಾಡುದು ಅನ್ಕೊಂಡಿದ್ದೆ, ದೇವಸ್ಥಾನಕ್ಕೆ ಬರ್ತಾರೆ. ಆ ಒಂದು ದೇವಸ್ಥಾನದಲ್ಲಿ ಎಲ್ಲರಿಗೂ ಕೂಡ ಪ್ರಸಾದವನ್ನ ಕೊಡ್ತಿರ್ತಾರೆ. ಪ್ರಸಾದವನ್ನ ಕೊಡಬೇಕಾದ್ರೆ ತಾಂಡವ್ ಕೂಡ ಅದೇ ಒಂದು ಸಾಲಿನಲ್ಲಿ ನಿಂತ್ಕೋತಾರೆ. ಈ ಕಡೆ ಪ್ರಸಾದ ತಗೊಳ್ಳ ಬೇಡವಾ ಅನ್ನೋ ಆಲೋಚನೆಯಲ್ಲಿದ್ದಂತಹ ತಾಂಡವ್ಗೆ ಏನಪ್ಪಾ ತುಂಬಾ ಸುಸ್ತಾಗಿರೋ ತರ ಕಾಣಿಸ್ತೀಯಲ್ಲ, ತಗೋ ಪ್ರಸಾದ ತಿನ್ನು ಅಂತ ಹೇಳಿ ಪುರೋಹಿತರು ಪ್ರಸಾದವನ್ನ ಕೊಡ್ತಾರೆ. ನಂತರ ಒಂದು ಪ್ರಸಾದವನ್ನ ತಿಂದಂತ ತಾಂಡವ್ಗೆ ತುಂಬಾನೇ ರುಚಿಕರವಾಗಿರುತ್ತೆ. ಎಷ್ಟು ಖುಷಿ ಆಗತ್ತೆ ಅಂದ್ರೆ ಎಂಥ ರುಚಿಯಾದ ಪ್ರಸಾದ ತಿಂತಿದ್ದೀನಿ ಅನ್ಸುತ್ತೆ. Because ಅದನ್ನ ಮಾಡಿರೋದು ಭಾಗ್ಯ, ಭಾಗ್ಯ ರುಚಿ ತಾಂಡವ್ಗೆ ಯಾವತ್ತಿಗೂ ಇಷ್ಟ. ಭಾಗ್ಯ ಇಷ್ಟನೋ ಕಷ್ಟನೋ, ಬಟ್ ಭಾಗ್ಯ ಮಾಡೋ ಕೈ ರುಚಿ ಅಂತೂ ತಾಂಡವ್ಗೆ ಅಚ್ಚುಮೆಚ್ಚು. ಹಾಗಾಗಿ ತುಂಬ ಚೆನ್ನಾಗಿದೆ ಅಂತ ಹೇಳಿ ಮತ್ತಷ್ಟು ತಗೋತಾರೆ ಪ್ರಸಾದವನ್ನ ತಾಂಡವ್. ತದನಂತರ ಅದನ್ನು ತಿಂದಿದ್ದೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಕೃತಜ್ಞತೆಯನ್ನ ತಿಳಿಸ್ತಾರೆ. ನೀನು ಏನೇ ಹೇಳಬೇಕು ಅಂದ್ರೂ ಇದನ್ನ ಕೊಟ್ಟವ್ರಿಗೆ ಹೇಳಬೇಕಪ್ಪ ಅಂತ ಭಾಗ್ಯ ಮತ್ತೆ ಆದಿಯನ್ನ ತೋರಿಸ್ತಾರೆ ಪುರೋಹಿತರು. ಅಲ್ಲಿವರೆಗೂ ಕೂಡ ಗೊತ್ತಿರಲಿಲ್ಲ ತಾಂಡವ್ಗೆ ಇದು ಭಾಗ್ಯ ಮಾಡಿಕೊಂಡು ಬಂದಿರೋ ಪ್ರಸಾದ ಅಂತ. ಈ ಕಡೆ ಭಾಗ್ಯ ಆದಿ ಇಬ್ರು ಕೂಡ ಒಟ್ಟಿಗೆ ಪ್ರಸಾದ ತಿಂತಿರುವುದನ್ನ ನೋಡ್ದಂತ ತಾಂಡವ್ಗೆ ಶಾಕ್ ಆಗತ್ತ. ಈ ಕಡೆ ಆದಿ ಅವ್ರಿಗೆ ಅಷ್ಟಾಗಿ ಪ್ರಸಾದ ತಿನ್ನೋಕೆ ಬರ್ತಿರುವುದಿಲ್ಲ. ಹಾಗಾಗಿ ಇಲ್ಲಿ ಭಾಗ್ಯ ಯಾ ಕೈಯಲ್ಲಿ ತಿನ್ನೋಕ್ ಬರ್ತಿಲ್ವಾ, ನಾನೇ ತಿನ್ನಿಸ್ತೀನಿ ಕೊಡಿ ಅಂತ ಹೇಳಿ ತಗೊಳ್ಳೋಕೆ ಮುಂದಾಗ್ತಾರೆ. ಈ ಕಡೆ ಆದಿ ಮುಜುಗರ ಪಟ್ಕೋತಾರೆ. ಯಾಕೆ ಈ ರೀತಿ ಅನ್ಕೋತಾ ಇದ್ರ, ನನ್ನ ಮನಸ್ಸಲ್ಲಿ ಹಾಗೆ ನಿಮ್ಮ ಮನಸ್ಸಲ್ಲಿ ಯಾವುದೇ ರೀತಿ ಭಾವನೆ ಇಲ್ಲ, ನಾವಿಬ್ರು ನಿಷ್ಕಲ್ಮಶವಾದಂತ ಒಂದು ಸ್ನೇಹ ಸಂಬಂಧವನ್ನ ಇಟ್ಕೊಂಡಿದ್ವಿ ಅಂದಮೇಲೆ ಇನ್ನೊಬ್ರಿಗೆ ತಲೆ ಕೆಡಿಸ್ಕೋಬೇಕಾಗಿರುವ ಪರಿಸ್ಥಿತಿ ಇಲ್ಲ ಅಂತ ಹೇಳಿ ನಾನೇ ತಿನ್ನಿಸ್ತೀನಿ ಅಂತ ಭಾಗ್ಯ ಆದಿ ಅವ್ರಿಗೆ ತುಂಬಾನೇ ಒಳ್ಳೆ ಮನಸ್ಸಿಂದ ತಿನ್ಸೋಕೆ ಮುಂದಾಗ್ತಾರೆ. ಈ ಕಡೆ ಅದನ್ನ ನೋಡಿದಂತ ತಾಂಡವ್ಗೆ ಶ್ರೇಷ್ಠ ಹೇಳಿದಂತ ಮಾತು ನೆನಪಾಗತ್ತ. ಅವತ್ತು ಶ್ರೇಷ್ಠ ನೋಡು ತಾಂಡವ್, ಆದಿ ಮತ್ತೆ ಭಾಗ್ಯ ನಡುವೆ ಅಫೇರ್ ನಡೀತಾ ಇದೆ, ಖಂಡಿತವಾಗ್ಲೂ ಭಾಗ್ಯ ಆದಿಯನ್ನ ಬುಟ್ಟಿಗೆ ಹಾಕೊಂಡು ಇಡೀ ಕಂಪ್ನಿಯನ್ನ ಕಪಿ ಮುಷ್ಟಿಗೆ ತಗೊಂಡು ಎಲ್ಲರನ್ನ ಕೂಡ ಬೀದಿಗೆ ಬೀಳಿಸೋದಕ್ಕೆ ಮುಂದಾಗ್ತಿದ್ದಾಳೆ ಅಂತ ಹೇಳಿ ಶ್ರೇಷ್ಠ ಹೇಳಿರ್ತಾಳೆ. ಅದೇ ಮಾತು ಈಗ ನಿಜ ಅಂತ ಹೇಳಿ ತಾಂಡವ್ಗೆ ಅನ್ಸೋಕೆ ಶುರುವಾಗತ್ತ. ಅದನ್ನ ನೋಡಿದ ನಿಜಕ್ಕೂ ಕೂಡ ರುಚಿಗೆ ಹೇಳ್ತಿದ್ದಾರೆ ತಾಂಡವ್. ಬಟ್ ಅದಾದ ನಂತರ ಈ ಕಡೆ ತಾಂಡವ್ ಯಾರನ್ನು ಭೇಟಿ ಮಾಡುವುದಕ್ಕೆ ಅಂತ ಒಂದು ಆಫೀಸಿಗೆ ಬಂದಿದ್ದಾರೆ. ಅದೇ ಆಫೀಸ್ಗೆ ಭಾಗ್ಯ ಮತ್ತೆ ಆದಿ ಕೂಡ ಬಂದಿದ್ದಾರೆ. ಈ ಕಡೆ ಭಾಗ್ಯಗೆ ಮಾತಾಡೋದಕ್ಕೆ ಭಯ ಆಗತ್ತೆ. ಹಾಗಾಗಿ ಆದಿ ಅವರೇ ನೀವೇ ಮಾತಾಡಿ ಅಂದಾಗ ನೀವು ಓನರ್, ನೀವೇ ಮಾತಾಡಬೇಕು, ಅಷ್ಟಕ್ಕೂ ಮೀರಿ ನಾನೇನಾದರೂ ಮಾತಾಡಿ ನಿಮಗೆ ಹೆಲ್ಪ್ ಮಾಡಬೇಕು ಅಂದರೆ ನಾನು ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ನಡೀರಿ ಅಂತ ಕರ್ಕೊಂಡು ಹೋಗ್ತಾರೆ. ಆದರೆ ತಾಂಡವ್ ಎದುರುಗಡೆ ಕೂತಿದ್ದಂಥವ್ರಿಗೆ ಇವರು ನಿಮ್ಮ ಎಕ್ಸ್ ವೈಫ್ ಭಾಗ್ಯ ಅಲ್ವಾ ಅಂತ ಹೇಳಿ ಗೊತ್ತಿರತ್ತೆ. ಹಾಗಾಗಿ ಪ್ರಶ್ನೆ ಮಾಡ್ತಾರೆ, ನಿಮ್ಮ ಎಕ್ಸ್ ವೈಫ್ ಭಾಗ್ಯ ಅಲ್ವಾ, ಯಾವ ಗಂಡ್ಸ್ ಜೊತೆನೋ ಬಂದಿದ್ದಾರೆ ಅಂದಾಗ ನನಗೇನು ಗೊತ್ತು, ಹೌದು ಸ್ವಲ್ಪ ಯಾಕೆ ಬಂದಿದ್ದಾರೆ ಅಂತ ತಿಳ್ಕೊಂಡು ಬರ್ತೀರಾ ಅಂತ ಹೇಳಿ ತಾಂಡವ್ ಅವರನ್ನ ಕಳಿಸ್ತಾರೆ. ಇತ್ತ ಕಡೆ ಕುಸುಮ ಅವರು ಆದಿ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನ ರೂಮಲ್ಲಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡ್ತಿದ್ದಾರೆ.
ಆದಿ ಫ್ರೆಂಡು, ನಿನ್ನ ಜೊತೆ ನಾನೇನೋ ಮಾತಾಡಬೇಕು ಅಂತ ಒಂದು ಕಡೆ ಕುಸುಮ ಆಗಿ ಮತ್ತೊಂದು ಕಡೆ ಹೇಳಿ ಗೆಳತಿ ಏನು ವಿಷಯ ಅಂತ ಆದಿಯಾಗಿ ಅವರೇ ಅನ್ಯಾಕ್ಟ್ ಮಾಡ್ತಿದ್ದಾರೆ, ಏಕಪಾತ್ರ ಅಭಿನಯ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಆದಿ ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು ಅಂತ ಹೇಳೋದು. ಈ ಕಡೆ ಆದಿ ಏನು ಗೆಳತಿ ಹಾ ಹಾ ಅಂತಾನೆ ಇದ್ದೀರಾ, ಅಂಥದ್ದು ಏನು ವಿಷಯ ಹೇಳಿ, ಯಾಕೆ ಇಷ್ಟು ಮುಜುಗರ ವ್ಯಕ್ತಪಡಿಸ್ತಿದ್ದೀರಾ ಅಂತ ಕೇಳೋದು. ನಂತರ ಇಲ್ಲಿ ಅದು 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 ಅಂತಾನೆ ಹೇಳ್ತಾನೆ ಇಲ್ಲಿ ಕುಸುಮ ಅವರು ಹೇಳೋಕೆ ಅಂತ ಮುಂದಾಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಸುನಂದ್ ಅವರು ಬರ್ತಾರೆ. ಸುನಂದ್ ಅವರು ಬಂದಿದ್ದೆ ಈ ಕಡೆ ಕುಸುಮ ಅವರು ಒಂದ್ ರೀತಿ ತಬ್ಬಿಬ್ಬಾಗ್ಬಿಡ್ತಾರೆ. ಹೌದು ವ್ಯಕ್ತಿ ಅವರೇ, ಏನ್ ಮಾಡ್ತಿದ್ರ ನೀವು, ಯಾಕೆ ಈ ರೀತಿ ಆಕ್ಟ್ ಮಾಡ್ತಿದ್ರ ಅಂದಾಗ, ನಮ್ಮ ಒಂದು ಮಹಿಳಾ ಸಂಘದಲ್ಲಿ ಆಕ್ಟಿಂಗ್ ಒಂದು ಡ್ರಾಮಾ ಇದೆ, ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ, ನೀವು ಯಾಕೆ ಬಂದ್ರಿ, ಮೊದಲು ಇಲ್ಲಿಂದ ಹೋಗಿ ಅಂತ ಹೇಳ್ತಾರೆ. ಪರವಾಗಿಲ್ಲ ಬಿಡಿ ನಾನು ಇರ್ತೀನಿ ಅಂತ ಹೇಳ್ತಿದ್ರೆ, ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ನೀವು ಇರಬಾರ್ದು, ನೀವಿದ್ರೆ ನನಗೆ ಆ್ಯಕ್ಟ್ ಮಾಡೋಕ್ಕಾಗಲ್ಲ, ಹೊರಟೋಗ್ಬಿಡಿ ಅಂತ ಹೇಳಿ ದಬ್ಬ ಬಿಡ್ತಾರೆ ಕುಸುಮ ಅವರು. ನಂತರ ಸದ್ಯ ಸಿಕ್ಕಾಕೊಳ್ಳಿಲ್ವಲ್ಲ ಅಂತ ಅನ್ಕೋತಾರೆ. ಇತ್ತ ಕಡೆ ತಾಂಡವ್ ಫ್ರೆಂಡ್ ಹೋಗಿ ಯಾಕೆ ಭಾಗ್ಯ ಮತ್ತೆ ಆದಿ ಅಲ್ಲಿಗೆ ಬಂದಿದ್ದಾರೆ ಅನ್ನೋದನ್ನ ತಿಳ್ಕೊಂಡು ತಾಂಡವ್ಗೆ ಬಂದು ಹೇಳ್ತಾರೆ, ಅವರಿಬ್ರು ಏನೋ ಇಲ್ಲಿ ಕಾಂಟ್ರಾಕ್ಟ್ ತಗೊಳ್ಳೋಕೆ ಬಂದಿದ್ದಾರಂತೆ ನಮ್ಮ ಒಂದು ಆಫೀಸಲ್ಲಿ ಕ್ಯಾಂಟೀನ್ ಸರ್ವಿಸ್ಗೋಸ್ಕರ ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗಂತೂ ತುಂಬ ಕೋಪ ಬಂದ್ಬಿಡತ್ತೆ. ನಂತರ ಇಲ್ಲಿ ಭಾಗ್ಯ ಮತ್ತು ಆದಿ ಒಂದು ಆಫೀಸ್ ಚೇಂಬರ್ಗೆ ಹೋಗಿದ್ದೆ ಅವ್ರ ಜೊತೆ ಮಾತಾಡ್ತಿದ್ದಾರೆ. ಬಟ್ ಅದೇನು ಅಷ್ಟು ಡೀಲ್ ಆಗೋದಿಲ್ಲ. ಇತ್ತ ಕಡೆ ಕಿಶನ್ನ ತನ್ನ ಹೆಂಡತಿ ಪೂಜಾನ ಕರ್ಕೊಂಡು ಹೊರಗಡೆ ಬಂದಿದ್ದಾರೆ, ಪಾರ್ಕಿಗೆ ಬಂದಿದ್ದಾರೆ. Because ಪೂಜಾ ಹತ್ರ ತನ್ನ ಒಂದು ಬೆಡ್ಡಿಂಗ್ ವಿಷಯವನ್ನ ಹೇಳಬೇಕು ಅಂತ ಹೇಳಿ. ಬಟ್ ಇಲ್ಲಿ ಕಿಶನ್ಗೆ ಧೈರ್ಯ ಸಾಕಾಗೋದಿಲ್ಲ. ಆ ಒಂದು ಸಮಯದಲ್ಲಿ ಆದಿಗೆ ಕಾಲ್ ಮಾಡಿ, ಅಣ್ಣ ನಂಗೆ ಧೈರ್ಯ ಸಾಕಾಗ್ತಿಲ್ಲ ಅಣ್ಣ, ಪ್ಲೀಸ್ ದಯವಿಟ್ಟು ಏನು ಮಾಡಲಿ ಅಂತ ಹೇಳು ಅಂದಾಗ, ನಿನ್ನ ಹೆಂಡತಿ ಹತ್ರ ಮುಚ್ಚುಮರೆ ಇಲ್ಲದೆ ಎಲ್ಲವನ್ನ ಕೂಡ ಧೈರ್ಯವಾಗಿ ಹೇಳು, ಮಾಡಿರೋ ಕೆಲಸಕ್ಕೆ ಅವತ್ತು ಧೈರ್ಯ ಇತ್ತು, ಇವತ್ತು ಧೈರ್ಯ ಇಲ್ವಾ ಹೇಳು ಅಂದಾಗ, ನನಗೆ ಯಾಕೋ ಹೇಳಿದ್ರೆ ಕಪಾಳಕ್ಕೆ ಬಾರಿಸ್ತಾಳೆ ಅಂತ ಭಯ ಆಗ್ತದೆ ಅಂತ ಕಿಶನ್ ಹೇಳಿದ್ರೆ, ನಿನ್ನೆ ಹೆಂಡತಿ ತಾನೆ, ಕಪಾಳಕ್ಕೆ ಬಾರಿಸಿದ್ರೆ ಬಾರಿಸ್ತಾಳೆ ಬಿಡು, ಓಡಿಸ್ಕೊ ಅಂತ ಹೇಳ್ತಾರೆ. ಏನ ಮಾತಾಡ್ತಿದ್ಯಾ ಅಂತಿದ್ದಾಗೆ ಭಾಗ್ಯ ಏನದು ಅಂತ ಕೇಳಿದಾಗ, ನಿಮ್ಮ ತಂಗಿನ ಕರ್ಕೊಂಡು ಪಾರ್ಕಿಗೆ ಹೋಗಿದಾನಂತ ನಿನ್ನೆ ಆಗಿರೋ ವಿಷಯವನ್ನ ತಿಳಿಸೋದಕ್ಕೆ ಅಂದಾಗ, ಬೇಡ ಬೇಡ ಯಾವುದೇ ಕಾರಣಕ್ಕೂ ಪೂಜಾಗ ವಿಷಯ ಗೊತ್ತಾಗೋದು ಬೇಡ, ತುಂಬ ನೊಂದ್ಕೊಂಡ್ಬಿಡ್ತಾಳೆ ಅಂತ ಭಾಗ್ಯ ಹೇಳಿದ್ರೆ, ಆ ರೀತಿ ಆಗಬಾರ್ದು, ಯಾವುದೇ ರೀತಿಯಲ್ಲೂ ಕೂಡ ಮುಚ್ಚುಮರೆ ಗಂಡ ಹೆಂಡತಿ ನಡುವೆ ಇರಬಾರ್ದು, ಆಗ ಮಾತ್ರ ಸಂಸಾರ ಅಂತಕ್ಕಂಥದ್ದು ಸಾಮರಸ್ಯದಿಂದ ಕೂಡಿರುತ್ತೆ ಅಂತ ಆದಿ ಹೇಳಿದಾಗ, ನಿಜಕ್ಕೂ ಕೂಡ ನಿಮ್ಮಂಥ ಗಂಡಂದಿರು ಎಲ್ಲ ಹೆಣ್ಮಕ್ಳಿಗೂ ಕೂಡ ಇದ್ಬಿಟ್ರೆ ಖಂಡಿತ ಡಿವೋರ್ಸ್ ಅನ್ನೋದೇ ಆಗೋದಿಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ಇತ್ತ ಕಡೆ ಆದಿಗೆ ಭಾಗ್ಯ ಮೇಲೆ ಲವ್ ಆಗ್ತದೆ. ಅವ್ರ ತಂದೆ ಹೇಳಿದಂಥ ಒಂದಷ್ಟು ಮಾತುಗಳು ಆದಿಯಾಗೆ ನೆನಪಾಗತ್ತೆ. ಅವತ್ತು ಒಂದಿನ ಕಾಮತ್ತವರು ಆದಿ ಹತ್ರ, ನೋಡು ಒಂದಿನ ನಿನಗೆ ಎಲ್ಲರಿಗಿಂತ ಅವರೊಬ್ಬರೇ ಕಾಣಿಸ್ತಿದ್ದಾರೆ ಅಂದರೆ ಅವ್ರ ಮೇಲೆ ನಿನಗೆ ಪ್ರೀತಿ ಆಗಿದೆ ಅಂತ ಖಂಡಿತ ಅವತ್ತು ಡಿಸೈಡ್ ಮಾಡ್ಕೊಂಡ್ಬಿಡು, ಅದೇ ನಿನ್ನ ಹುಡುಗಿ ಅಂತ ಹೇಳಿ ಹೇಳಿರ್ತಾರೆ. ಈ ಕಡೆ ಭಾಗ್ಯನೇ ತನ್ನ ಹುಡುಗಿ ಅನ್ಸೋಕೆ ಆದಿಗೆ ಶುರುವಾಗತ್ತೆ. ಬಟ್ ಅದು ತಪ್ಪು ಅಂತ ಅನ್ಕೊಂಡೆ ತಾವೇ ಸುಮ್ಮನಾಗ್ತಾರೆ. ನಂತರ ಆ ಕಡೆ ಕಿಶನ್ನ ನಿನ್ನೆ ನಿಜವಾಗ್ಲೂ ಬಾಕ್ಸಿಂಗ್ ಹೋಗಿರಲಿಲ್ಲ, ಅಣ್ಣ ಮತ್ತು ತನ್ಮೆ ಕಿಡ್ನಾಪ್ ಆಗಿದ್ರು, ಅದಕ್ಕೆ ಕಾರಣ ನಾನು ಬೆಡ್ಡಿಂಗಲ್ಲಿ ಸೋತಿದ್ದೆ ಅಂದ ತಕ್ಷಣ ಪೂಜಾಗೆ ಶಾಕ್ ಆಗುತ್ತೆ. ಈ ಕಡೆ ಆದಿ ಮತ್ತು ಭಾಗ್ಯ ಹೋಗ್ಬೇಕಿದ್ರೆ ಅಲ್ಲಿ ತಾಂಡವ್ ಬಂದಿದ್ದೆ. ನೀವು ಇನ್ನೊಬ್ರು ಮನೆ ಹಾಳು ಮಾಡಿದ್ರೆ ನಿಮ್ಗೆ ಒಳ್ಳೇದಾಗತ್ತಾ ಅಂತ ಹೇಳ್ತಿದ್ದಾಗೆ ಭಾಗ್ಯ ಬಗ್ಗೆ ಈ ರೀತಿ ಮಾತಾಡಬೇಡ ಅಂತ ಆದಿ ಹೇಳಿದ ತಕ್ಷಣ ಇಬ್ರು ಕೂಡ ಇಬ್ರು ಪರವಾಗಿ ಬರ್ತಿರಲ್ಲ, ಏನಿದೆ ನಿಮ್ಮಿಬ್ರ ನಡುವೆ ಸಂಬಂಧ ಅಂತ ಹೇಳಿ ತಾಂಡವ್ ಕಳ್ಳ ಸಂಬಂಧ ಇರೋ ರೀತಿಯಲ್ಲಿ ಮಾತಾಡ್ತಾರೆ. ಇದರಿಂದ ಭಾಗ್ಯ ಮತ್ತೆ ಆದಿ ಇಬ್ರು ಕೂಡ ರೊಚ್ಚಿಗೇಳ್ತಿದ್ದಾರೆ. ಹಾಗಿದ್ರೆ ಖಂಡಿತ ಭಾಗ್ಯ ಕೈಯಿಂದ ಒದೆ ತಿನ್ನೋದಂತೂ ತಾಂಡವ್ ಗ್ಯಾರಂಟಿ. ಆಗಿದ್ರೆ ಏನಾಗತ್ತೆ ಮುಂದೆ, ಯಾವ ರೀತಿಯಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.